ಜಾನಪದ ಲೋಕಕ್ಕೆ 25ರಿಂದ 30 ಲಕ್ಷ ರೂ. ನಷ್ಟ: ಪ್ರೊ.ಹಿ.ಚಿ. ಬೋರಲಿಂಗಯ್ಯ. ರಾಮನಗರದಲ್ಲಿ ಮೇ 3ರ ಸಂಜೆ ಸುರಿದ ಮಳೆಯ ಸಂದರ್ಭದಲ್ಲಿ ಸಿಡಿಲ ಹೊಡೆತಕ್ಕೆ ಜಾನಪದ ಲೋಕದಲ್ಲಿ ಸುಮಾರು 25ರಿಂದ 30 ಲಕ್ಷ ನಷ್ಟ ಸಂಭವಿಸಿದೆ ಅಂತ ಕರ್ನಾಟಕ ಜಾನಪದ ಪರಿಷತ್ನ ಕಾರ್ಯಾಧ್ಯಕ್ಷ ಪ್ರೊಫೆಸರ್ ಹಿ.ಚಿ. ಬೋರಲಿಂಗಯ್ಯ ಅವರು ತಿಳಿಸಿದರು. ರಾಮನಗರದ ಜಾನಪದ ಲೋಕದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಾನಪದ ಲೋಕದ ಗಿರಿಜನ ಲೋಕದಲ್ಲಿನ ಮಲೆಕುಡಿಯರ ಹಾಡಿ ಸಿಡಿಲಿನಿಂದ ಸಂಪೂರ್ಣವಾಗಿ ಭಸ್ಮವಾಗಿದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಹಾಗೂ ಅಧಿಕಾರಿಗಳು ಜಾನಪದ ಲೋಕಕ್ಕೆ ನೆರವು ನೀಡಬೇಕು ಅಂತ ಮನವಿಯನ್ನ ಮಾಡಿದರು.
ಕರ್ನಾಟಕ ಜಾನಪದ ಪರಿಷತ್ತಿನ ಒಂದು ಪ್ರಮುಖ ಅಂಗಸಂಸ್ಥೆಯಾದಂಥ ಈ ಜಾನಪದ ಲೋಕ ರಾಮನಗರ ಜಿಲ್ಲೆಯಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದೆ. ನಿನ್ನೆ ಸಂಜೆ ಈ ವರ್ಷದ ಪ್ರಥಮ ಮಳೆ ಒಂದು ಸಿಂಚನ ಆಯಿತು ಇಲ್ಲಿ. ಆದರೆ ಮಳೆಗಿಂತ ಹೆಚ್ಚಾಗಿ ಗುಡುಗು, ಸಿಡಿಲು ಮತ್ತು ಮಿಂಚಿನ ಆರ್ಭಟ ತುಂಬ ಇತ್ತು. ಮಿಂಚು ಎಷ್ಟರ ಮಟ್ಟಿಗೆ ನಮ್ಮ ಮೇಲೆ ಪ್ರಭಾವ ಬೀರಿದೆ ಅಂತಂದರೆ, ಅದರ ಹೊಡೆತಕ್ಕೆ ನಿನ್ನೆ ನಮ್ಮ ಗಿರಿಜನ ಲೋಕದಲ್ಲಿರ್ತಕ್ಕಂಥ ಒಂದು ಮಲೆಕುಡಿಯರ ಹಾಡಿ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗಿದೆ. ಮತ್ತು ಅದರಲ್ಲಿದ್ದಂಥ ಒಳಗಡೆ ಇದ್ದಂಥ ಛಾಯಾಚಿತ್ರಗಳು, ಪ್ರತಿಕೃತಿಗಳು ಮತ್ತು ಅಲ್ಲಿ ನಾವು ಏನೇನನ್ನು ಆ ಹಾಡಿಗೆ ಸಂಬಂಧಪಟ್ಟ ಹಾಗೆ ಮಾಡಿದ್ವಿ, ಅದೆಲ್ಲವೂ ಸಂಪೂರ್ಣ ಭಸ್ಮ ಆಗಿ ಮತ್ತು ಇಡೀ ಕಟ್ಟಡ ಕೂಡ ಪೂರ್ಣವಾಗಿ ಶಿಥಿಲವಾಗಿ ಹೋಗಿದೆ. ಇದಲ್ಲದೆ ನಿನ್ನಿನ ಸಿಡಿಲ ಹೊಡೆತಕ್ಕೆ, ಆಘಾತಕ್ಕೆ ನಮ್ಮಲ್ಲಿ ಇರ್ತಕ್ಕಂಥ ಕೆಲವು ಕಂಪ್ಯೂಟರ್ಗಳು, ಆಮೇಲೆ UPSಗಳು, ಮೋಟಾರ್ಗಳು ಇವೆಲ್ಲವೂ ಸುಟ್ಟು ಭಸ್ಮ ಆಗಿವೆ. ಇದೆಲ್ಲವನ್ನು ನೋಡಿಕೊಂಡ್ರೆ ನಮಗೆ ಬಹುಶಃ ಒಂದು 25ರಿಂದ 30 ಲಕ್ಷ ರೂಪಾಯಿಯಷ್ಟು ನಷ್ಟ ಉಂಟಾಗಿದೆ. ಒಂದು ಸಾಂಸ್ಕೃತಿಕ ಸಂಸ್ಥೆಯಾದಂಥ ನಾವು ಬಹಳ ಕಷ್ಟದಿಂದ ಇವನ್ನೆಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟೆಲ್ಲ ದೊಡ್ಡ ನಷ್ಟ ಆದಾಗ ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ನಾವು ನಮ್ಮ ಸರ್ಕಾರಿ ವ್ಯವಸ್ಥೆಯನ್ನು, ಸರ್ಕಾರವನ್ನು, ಅಧಿಕಾರಿಗಳನ್ನು ನಮ್ಮ ನೆರವಿಗೆ ಬರಬೇಕು ಅಂತೇಳಿ ನಾನು ಕೋರ್ಕೊಳ್ತಾ ಇದ್ದೀನಿ.